ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇವತ್ತಿನ ಬ್ಲಾಗ್ ಶುರು ಮಾಡೋಣ ಬರ್ರಿ. ನಿನ್ನೆ ಸಾಯಂಕಾಲನೇ, ಅಂದರೆ ಗುರುವಾರ ಸಾಯಂಕಾಲನೇ ನಾನು ಸಾಮಾನುಗಳನ್ನು ನೀಟಾಗಿ ತೊಳೆದಿಟ್ಕೊಂಡಿನಿ. ಅಂದರೆ ಇದು ವರಮಹಾಲಕ್ಷ್ಮಿ ಪೂಜೆಗೆ ಅಂತ ಪ್ರಿಪ್ರೇಷನ್ ಮಾಡಿದ ವಿಡಿಯೋ ಎಲ್ಲ ತಿಕ್ಕಿ ಇಟ್ಕೊಂಡಿದ್ದೆ. ಅದು ಅಂದರೆ ದೇವರ ಸಾಮಾನುಗಳನ್ನೇನು ತಿಕ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ಒಂದು ವಿಡಿಯೋನ ನಾನು ಸೆಂಡ್ ಮಾಡೀನಿ. ಈ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ, ನೋಡ್ಬೋದು ಯಾವ ರೀತಿ ನಾನು ತಿಕ್ಕೊಂಡಿನಿ ಅಂದರೆ ದೇವ್ರ ಸಾಮಾನುಗಳನ್ನ ಅಂಥೇಳಿ. ಪೀತಾಂಬರ ಅಷ್ಟೇ ಅಲ್ಲದೆ ಮತ್ತು ನಾವು ಯಾವ ರೀತಿ ಏನೆಲ್ಲ ಯೂಸ್ ಮಾಡಿ ತೊಳ್ಕೊಬೋದು, ವಾಶ್ ಆಗುತ್ತೆ, ಶೈನಿಂಗ್ ಬರುತ್ತೆ ಅನ್ನೋದನ್ನು ಸ್ವಲ್ಪ ಅಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ಅದ್ರ ಸಲುವಾಗಿ ಅಲ್ಲಿ ನೀವು ಚೆಕ್ ಮಾಡ್ಬೋದು. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು ಸ್ವಲ್ಪ ಸ್ಲೋ ಆಗಿ ಮಾತಾಡತ್ತೀನಿ, because ಈಗ ಸಿಕ್ಕಾಪಟ್ಟೆ ಮಳೆ ಅಲ್ಲ, ಮಳೆ ಮತ್ತು ತಂಪು, ಮೋಡ ಕವಿದ ವಾತಾವರಣ ಐತಿ, ಹಾಗಾಗಿ ಗಂಟ್ಲ ಕೆಟ್ಟೋಗ್ಬಿಟ್ಟೈತಿ. ಅದಕ್ಕೆ ಸ್ಲೋ ಆಗಿ ಮಾತಾಡಕತ್ತೀನಿ. ಇನ್ನೊಂದು ಸ್ಲೋ ಆಗಿ ಮಾತಾಡತ್ತೀನಿ ಅಂದ ತಕ್ಷಣ ಒಂದು ಕಮೆಂಟ್ ನೆನಪಾಯಿತು. ಒಬ್ಬರು ಕಮೆಂಟ್ ಮಾಡಿದರು, ಸಿಸ್ಟರು, ಅವ್ರೇನಂತ, ಮೊದಲು ಜೋರಾಗಿ ಮಾತಾಡೋದನ್ನು ಕಲೀರಿ ಅಂಥೇಳಿ. ಆ ಕಮೆಂಟ್ ಬಗ್ಗೆ ಆಮೇಲೆ ಮಾತಾಡೋಣ. ಅದು ನೆನಪಾಯಿತು ಸಡನ್ನಾಗಿ, ಅದಕ್ಕೋಸ್ಕರ ಹೇಳಿದೆ. ಮಾತಾಡ್ತೀನಿ ಆಮೇಲೆ, ಕೊನೆವರೆಗೂ ವೀಡಿಯೋ ನೋಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ. ಯಾಕಂದರೆ ನನ್ನ ಒಂದು ವೀಡಿಯೋಸ್ಗಳಲ್ಲಿ ಹೇರ್ಸ್ ರಿಲೇಟೆಡೇ ಭಾಳ ಹಾಕ್ತೀನಿ, ನಿಮಗೆಲ್ಲ ಯೂಸ್ ಆಗ್ಬೋದು. ಯಾಕಂದರೆ ಕೂದಲು ಅಂದ ತಕ್ಷಣ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಕೂದಲು ಅಂದ ತಕ್ಷಣ ಹೆಣ್ಮಕ್ಳಿಗೆ ಯಾಕೆ, ಗಂಡು ಮಕ್ಳು ಕೂಡ ಇತ್ತೀಚೆಗೆ ಸಖತ್ ಇಷ್ಟ. ಯಾಕಂದರೆ ಬೋಳು ತಲೆ ಯಾರಿಗೂ ಇಷ್ಟ ಆಗಲ್ಲ. ತಲೆ ತುಂಬ ಕಪ್ಪಿದ್ದರೂ ಇರಲಿ, ತಲೆ ತುಂಬ ಕೂದಲಿರಬೇಕು, ಅಂದರೆ ಯಂಗಾಗಿ ಕಾಣ್ತಾರಲ್ಲ, ಅದ್ರ ಸಲುವಾಗಿ. ಆಮೇಲೆ ಕೂದಲು ಬೆಳ್ಳಗಿರಬಾರ್ದು, ಸ್ವಲ್ಪ ಕಪ್ಪಿರಬೇಕು, ಬ್ರೌನಿಶ್ ಆಗಿರಬೇಕು, ಕಲರ್ಫುಲ್ ಆಗಿರಬೇಕು, ಹೆಲ್ದಿಯಾಗಿರಬೇಕು, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಆ ಸಲುವಾಗಿ ನನ್ನ ಒಂದು ಚಾನಲಲ್ಲಿ ಕೂದಲು ರಿಲೇಟೆಡೇ ಸಿಕ್ಕಾಪಟ್ಟೆ ವೀಡಿಯೋಸ್ ಇದಾವೆ, ಚೆಕ್ಔಟ್ ಮಾಡಿ. ಹಾಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಈ ಒಂದು ಅಕ್ಕಿ ಏನೈತಲ್ಲ, ಬಹಳ ಇಂಪಾರ್ಟೆಂಟ್ ಆಗಿದ್ದ ಇದೊಂದು ಅಕ್ಕಿ. ಈ ಅಕ್ಕಿ ಯಾಕೆ ಇಂಪಾರ್ಟೆಂಟ್ ಅಪ್ಪ ಅಂತಂದರೆ, ಇಲ್ಲಿ ಒಂದು ಸೀಕ್ರೆಟ್ ಇದೆ. ನಾವೊಂದು ವೀಡಿಯೋಸಲ್ಲಿ ನೋಡಿದ್ದೆ, ಏನಂತ, ಈ ಲಕ್ಷ್ಮೀ ಕೆಳಗಡೆ ಅಕ್ಕಿ ಹಾಕಿ ನಾವು ಕಳಸ ಏನು ಸ್ಥಾಪನೆ ಮಾಡ್ತೀವಲ್ಲ, ಆ ಒಂದು ಅಕ್ಕಿನ ನಾವು ಒಂದು ಗ್ಲಾಸಲ್ಲಿ ಸಮ ಪ್ರಮಾಣ ಅಕ್ಕಿನ ತಗೋಬೇಕು, ಓಕೆನಾ? ಅದು ಯಾಕೆ ತಗೋಬೇಕು ಅಂತಂದರೆ, ಇವಾಗ ನಾವು ಸಮ ಪ್ರಮಾಣದಲ್ಲಿ ಅಕ್ಕಿನ ನಾನು ತೊಗೊಂಡೆ, ನೀವು ನೋಡಿದ್ರಲ್ಲ, ಆ ಒಂದು ಅಕ್ಕಿನ ಈಗ ನಾನು ಒಂದು ಪ್ಲೇಟಲ್ಲಿ ಅಥವಾ ಬಾಳೆ ಎಲೆಯಲ್ಲಿ ಅದನ್ನು ಹಾಕಿ ಕಳಸ ಸ್ಥಾಪನೆ ಮಾಡಿದಾಗ ನೆಕ್ಸ್ಟ್ ಡೇ ಪೂಜೆ ಎಲ್ಲ ಮುಗಿಯುತ್ತೆ, ಎಲ್ಲ ಆಗುತ್ತೆ. ಮುಂಜಾನೆ ನೀವು ಸ್ಥಾಪನೆ ಮಾಡ್ತೀರಾ, ಈವ್ನಿಂಗ್ ಕೂಡ ಇಡಿಸ್ತೀರ. ಆಮೇಲೆ ನೆಕ್ಸ್ಟ್ ಡೇ ನೀವು ಪೂಜಾ ಪೂರ್ತಿ ತೆಗಿತೀರಲ್ಲ, ಉತ್ತರ ಪೂಜೆ ಮಾಡಿ ಪೂಜೆ ತೆಗೆದಾದ್ಮೇಲೆ ಆ ಅಕ್ಕಿನ ರಿಟರ್ನ್ ಇಲ್ಲೇ ಇದೆ ಒಂದು ಉತ್ತರ, ರಿಟರ್ನ್ ಅದೇ ಗ್ಲಾಸಲ್ಲಿ ನೀವು ಅದೇ ಗ್ಲಾಸಲ್ಲಿ ಆ ಅಕ್ಕಿನ ತೆಗಿಬೇಕು, ಓಕೆನಾ? ಆ ಅಕ್ಕಿನ ತೆಗೆದಾಗ ಆ ಅಕ್ಕಿ ಸಮ ಪ್ರಮಾಣದಲ್ಲಿ ಅಕ್ಕಿ ಇರುವುದಿಲ್ಲ, because ಅದು ಹೆಚ್ಚಾಗಿರ್ತೈತಿ. ಅಂದರೆ ನಾವೀಗ ಸಮ ಅಕ್ಕಿ ತೊಗೊಂಡಿರ್ತೀವಿ ಹಾಕುವಾಗ, ಮತ್ತೆ ಅದನ್ನು ರಿಟರ್ನ್ ತೊಗೊಂಡು ಗ್ಲಾಸಲ್ಲಿ ಹಾಕಿದಾಗ ಸ್ವಲ್ಪ ಅಕ್ಕಿ ಏನಾದರೂ ಹೆಚ್ಚಾಗಿದ್ದರೆ ಲಕ್ಷ್ಮಿ ನಮಗೆ ಒಲಿದಾಳಂತ ಅರ್ಥ, ನಮ್ಮ ಮನೆ ತುಂಬಿ ತುಳುಕ್ತೈತಿ ಅಂತ ಅರ್ಥ. ಐಶ್ವರ್ಯ, ಆಮೇಲೆ ಸಕಲ ಸಂಪತ್ತು, ಐಶ್ವರ್ಯ, ಆಯುಷು, ಆರೋಗ್ಯ, ಖುಷಿ ಎಲ್ಲನೂ ನಮಗೆ ಸೌಭಾಗ್ಯನ ತಂದು ಕೊಡ್ತಾಳೆ ದೇವಿ ಅಂತ ಅರ್ಥ ಕೊಡುತ್ತದು. ನಮಗೆ ದೇವಿ ಒಲ್ದಾಳೆ, ಲಕ್ಷ್ಮಿ ಒಲ್ದಾಳೆ. ಇನ್ನು ಈ ಮುಂದಿನ ವರ್ಷ, ಈ ಇನ್ನು ಮುಂದೆ ಹೋಗೋ ವರ್ಷ ಪೂರ್ತಿ ನಾವು ಖುಷಿಯಾಗಿ ಹ್ಯಾಪಿಯಾಗಿ ನಮಗೆ ಯಾವುದೇ ರೀತಿ ಕುಂದು ಕೊರತೆ ಇಲ್ದಂಗೆ ಇರ್ಬೋದು ಅನ್ನೋ ಒಂದು ಸೂಚನೆ ಅದು. ಆಮೇಲೆ ಯಾವುದೇ ರೊಕ್ಕ ನಮಗೆ ಕಡಿಮೆ ಬೀಳೋದಿಲ್ಲ, ಆದಷ್ಟು ಜಾಸ್ತಿ ಹಣ ಬರ್ತಾ ಹೋಗುತ್ತೆ, ಬರ್ತಾ ಹೋಗುತ್ತೆ. ಕೆಲಸ ಇಲ್ಲದವರಿಗೆ ನೀವು ಏನಾದರೂ ಮನಸ್ಸಲ್ಲಿ ಕೊರಗ್ತಿರ್ತೀರಿ ಅಂತಂದರೆ ಕೆಲಸ ಸಿಗುತ್ತೆ. ಆಮೇಲೆ ಆರೋಗ್ಯದಿಂದ ನರಳುತ್ತಿರೋರಿಗೆ ಆರೋಗ್ಯ ಸರಿ ಹೋಗುತ್ತೆ. ಹಾಗೆ ಯಾರಾದರೂ ಮನಸ್ಸಲ್ಲಿ ಏನೋ ಒಂದು ವಿಷಯನ ಕೊರಿತಿದ್ರೆ ಅವರಿಗೆ ಅದು ಆ ಒಂದು ವಿಷಯದ ಬಗ್ಗೆ ಟೆನ್ಷನ್ ಫ್ರೀ ಆಗ್ತಾರೆ. ಹಾಗೆ ಆರೋಗ್ಯದಲ್ಲಿ ಏರುಪೇರಿದ್ದರೆ ಅದನ್ನು ಕೂಡ ಸರಿ ಹೋಗ್ತದೆ. ನಿಮ್ಮ ಒಂದು ಎಕ್ಸಾಮ್ಸಲ್ಲಿ ಯಾರಾದರೂ ಸ್ಟೂಡೆಂಟ್ಸ್ ಎಕ್ಸಾಮ್ ಫೇಲ್ ಆಗ್ತಿರ್ತೀರಪ್ಪ ಮೇಲೆ ಮೇಲೆ ಅಂದರೆ ಈ ವರ್ಷ ಅವ್ರು ಪಾಸ್ ಆಗ್ತಾರೆ. ಹಾಗೆ ಈಗ ನೋಡಿ ಚರಿಗಿನ ಎಲ್ಲ ತೊಳ್ಕೊಂಡೆ ಅಲ್ಲ, ಅದರಲ್ಲಿ ನಾನು ಈಗ 1 ರೂಪಾಯಿ ಕಾಯಿನ್ನ ಹಾಕ್ತೀನಿ. ಹೊಸ 1 ರೂಪಾಯಿ ಕಾಯಿನ್ನ ನಾನು ಇದರಲ್ಲಿ ಹಾಕ್ತಿದ್ದೀನಿ. ಹಾಗೆ ನಾನು ಈ ಒಂದು ಲಕ್ಷ್ಮೀ ಪೂಜೆಗೆ ಎಲೆನ ಈ ರೀತಿ ಐದಂತೂ ಹಾಕಿ ಹಾಕ್ತೀನಿ. ಆಮೇಲೆ ತುಳಸಿ ದಳ ಏರಿಸ್ತೀನಿ. ಹಾಗೆ ಸ್ವಲ್ಪ ಗರಿಕೆ ಕೂಡ ನಾನು ತಂದು ಏರಿಸ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಮತ್ತು ಲಕ್ಷ್ಮೀ ಪೂಜೆ ಮಾಡುವಾಗ ಪ್ರತಿಯೊಂದು ಯಾವುದಾದ್ರೂ ಒಂದು ಪೂಜೆ ಮಾಡುವಾಗ ಗಣಪತಿ ಪೂಜೆ ಅಂತ ಮುಖ್ಯ ಅಲ್ಲ. ಹಾಗಾಗಿ ನಾನು ಒಂದು ಚಿಕ್ಕದಾಗಿ ಗಣಪತಿ ತಂದೀನಿ. ಆ ಗಣಪತಿನ ಈಗ ಪೂಜೆ ಮಾಡ್ತೀನಿ. ಇದ್ರ ಜೊತೆಯೇ ಯಾವುದೇ ಒಂದು ಪೂಜೆ ಮಾಡುವಾಗ ಗಣಪತಿ ಪೂಜೆ ಮಾಡ್ಕೋಬೇಕಂತೆ. ವಿಘ್ನೇಶ್ವರಿಗೆ ಪೂಜೆ ಮಾಡಿದರೆ ವಿಘ್ನ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಗಣಪತಿ ಪೂಜೆ ಮಾಡಿದರೆ ಆ ಒಂದು ಪೂಜೆಗೆ ಒಂದು ಆಶೀರ್ವಾದ ಸಿಗುತ್ತೆ ನಮ್ಗೆ ಅಂತ ಒಂದು ಹಿರಿಯರ ಅಭಿಪ್ರಾಯ, ನಮ್ಮೆಲ್ಲರ ಅಭಿಪ್ರಾಯ ಐತಿ. ನಾನು ಕೂಡ ಅದ ಫಾಲೋ ಮಾಡಕತ್ತೀನಿ. ಹಂಗೆ ಲಕ್ಷ್ಮಿ ಫೋಟೋ ಎಲ್ಲನೂ ತೆಳಗಿಳಿಸ್ಕೊಂಡು ನೀಟಾಗಿ ಕ್ಲೀನಾಗಿ ಮಾಡಿ ಅರಿಶಿನ ಕುಂಕುಮ ಎಲ್ಲನೂ ಎರಸಾಕತ್ತೀನಿ. ಸಿಂಪಲ್ಲಾಗಿ ಮಾಡ್ತಿದ್ದೀನಿ. ನಾ ಏನು ಗ್ರ್ಯಾಂಡ್ ಅಂತ ಹೇಳ್ತಿಲ್ಲ. ನಮ್ಮ ಮನೆ ವರಮಹಾಲಕ್ಷ್ಮಿ ಸಿಂಪಲ್ಲಾಗಿಯೇ ಆಚರಿಸ್ತೀನಿ. ಒಟ್ಟಿನಲ್ಲಿ ನನಗೆ ಪೂಜೆ ಮಾಡೋದು ಇಂಪಾರ್ಟೆಂಟು. ಯಾಕಂತಂದರೆ ಇವಾಗ ನಾವು ಸ್ಕೂಲ್ಗೆ ಅದು ಹೋಗ್ತೀವಿ, ನಾವು ಕೆಲಸ ಮಾಡೋರಿಗೆ ಮನೇಲಿ ಪೂಜೆ ಮಾಡಿಕೊಂಡೇ ಕುಂಡ್ರಕ್ಕಂತೂ ಆಗಲ್ಲ. ಹಾಗೆ ಬೇರೆ ಬೇರೆ ಕೆಲಸಗಳು ಇರ್ತವೆ. ಅದಕ್ಕೋಸ್ಕರ ಪೂಜೆಗೆ ಒಂದಿಷ್ಟು ಟೈಮನ್ನು ಕೊಟ್ಟು ನಮ್ಮ ಕೆಲಸಕ್ಕೂ ಒಂದು ಟೈಮ್ ಕೊಡಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಹಾಗೆ 4 ಲೈನ್ ಒಳಗೆ ನಾನು ಈ ಕಮೆಂಟ್ ಬಗ್ಗೆ ಹೇಳ್ಬಿಡ್ತೀನಿ. ಯಾರೋ ಒಬ್ಬರು ಗೊತ್ತಿಲ್ಲ, ಅವ್ರ ಹೆಸರು ಅದು ಹೇಳೋಕ್ಕೆ ಇಷ್ಟಪಡಲ್ಲ, ಕಮೆಂಟ್ ಮಾಡಿದರು. ಫಸ್ಟು ಇದನ್ನೆಲ್ಲ ವಿಡಿಯೋ ಮಾಡಿ ಮಾತಾಡೋಕ್ಕಿಂತ ಮುಂಚೆ ನೀವು ಮೊದಲು ಜೋರಾಗಿ ಮಾತಾಡೋದನ್ನ ಕಲೀರಿ ಅಂಥೇಳಿ ಒಬ್ಬರು ಕಮೆಂಟ್ ಮಾಡಿದರು. ಓಕೆನಾ? ಓಕೆ, ನಾವು ಇಲ್ಲಿ ಜೋರಾಗಿ ಮಾತಾಡೋದು ಇಂಪಾರ್ಟೆಂಟ್ ಅಲ್ಲ. ಫಸ್ಟ್ ಆಫ್ ಆಲ್ ನಮಗೆ ಒಂದು ವೀಡಿಯೋ ಮಾಡೋಕ್ಕೆ ಬರುತ್ತಾ, ಎಡಿಟಿಂಗ್ ಮಾಡೋಕ್ಕೆ ಬರುತ್ತಾ, ಆಮೇಲೆ ನೀಟಾಗಿ ಮಾತಾಡಲಿಕ್ಕೆ ಒಂದು ವಿಷಯದ ಬಗ್ಗೆ ನೀಟಾಗಿ ಒಂದು ವಿಷಯಗಳನ್ನು ಸಂಗ್ರಹ ಮಾಡಿ ಅದ್ರ ಬಗ್ಗೆ ನಮಗೆ ಡೀಟೇಲ್ಸ್ ಕೊಡ್ಲಿಕ್ಕೆ ಬರುತ್ತಾ ಇಲ್ಲ ಅನ್ನೋದು ಇಂಪಾರ್ಟೆಂಟು. ಜೋರಾಗಿ ಮಾತಾಡೋಕ್ಕೆ ಬರ್ತಾ ಇಲ್ಲ ಅದು ಇಂಪಾರ್ಟೆಂಟ್ ಅಲ್ಲ. ಜೋರಾಗಿ ಮಾತಾಡೋ ಟೈಮಲ್ಲಿ ಮಾತಾಡ್ತೀವಿ. ಅಂದರೆ ಇವಾಗ ವೀಡಿಯೋದಲ್ಲಿ ಎಷ್ಟು ಜೋರು ಮಾತಾಡಬೇಕು, ಹೌದಲ್ವ? ನಮ್ಮ ಒಂದು ಧ್ವನಿ ಎಷ್ಟಿದೆನೋ ಅಷ್ಟೇ ನಾವು ಮಾತಾಡಬೇಕಾಗ್ತದೆ. ಹಾಗಾಗಿ ನನ್ನ ಧ್ವನಿ ಎಷ್ಟಿದೆಯಲ್ಲ ಅಷ್ಟೇ ಮಾತಾಡ್ತೀನಿ. ಜೋರಾಗಿ ಮಾತಾಡೋ ಸಂದರ್ಭ ಟೈಮ್ ಬಂದಾಗ ನಾವು ಜೋರಾಗಿ ಮಾತಾಡೇ ಮಾತಾಡ್ತೀವಿ ಆ್ಯಸ್ ಯೂಶ್ವಲಿ. ಈಗ ಈ ಒಂದು ವಿಡಿಯೋ ಅಂದ ತಕ್ಷಣ, ಎಡಿಟಿಂಗ್ ಅಂದ ತಕ್ಷಣ ಸ್ವಲ್ಪ ನೀಟಾಗಿ ಸಾವಕಾಶವಾಗಿ ವಿಷಯಗಳನ್ನು ಸಂಗ್ರಹ ಮಾಡಿಕೊಂಡು ನಾವು ಮಾತಾಡಬೇಕಾಗ್ತದೆ. ಕೆಲವೊಂದು ಸತಿ ಜೋರಾಗಿ ಮಾತಾಡಬೇಕು ಅಂತಂದಾಗ ನಮ್ಮ ಒಂದು ಪಕ್ಕದಲ್ಲಿ ಡಿಸ್ಟರ್ಬೆನ್ಸ್ ಇರುತ್ತೆ, ಯಾರ್ಯಾರೋ ಇರ್ತಾರೆ. ಸೊ ಅವ್ರಿಗೆಲ್ಲ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಒಂದು ವಿಷಯನ ಇಟ್ಕೊಂಡೇ ಒಂದು ನೀಟಾಗಿ ಧ್ವನಿನ ಇಟ್ಕೊಂಡು ಮಾತಾಡ್ತೀವಿ. ಸುಮ್ಮನೆ ಹೆಂಗೆ ಬೇಕೋ ಹಂಗೆ ಚೀರಾಡಿ ಮಾತಾಡೋದಲ್ಲ. ಇವಾಗ ಎಡಿಟಿಂಗ್ ಮಾಡುವಾಗ ಟೈಮ್ ಇರೋದಿಲ್ಲ, ಕೆಲವೊಮ್ಮೆ ನೈಟ್ ಮಾಡ್ತಿರ್ತೀವಿ, ಆ ಟೈಮಲ್ಲಿ ಎಲ್ಲರೂ ಮಲಗಿರ್ತಾರೆ. ಹಾಗಾಗಿ ನಾನು ಸ್ಲೋ ಆಗಿ ಮಾತಾಡಬೇಕಾಗ್ತದೆ. ಸ್ಲೋ ಆಗಿ ಮಾತಾಡೋದು, ಜೋರಾಗಿ ಮಾತಾಡೋದು ಇಂಪಾರ್ಟೆಂಟ್ ಅಲ್ಲ. ನೀವು ಪ್ರೀತಿಯಿಂದ ಹೇಳಿದರೂ ಪರವಾಗಿಲ್ಲ, ಸಿಟ್ಟಿಂದ ಹೇಳಿದರೂ ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ಬಟ್ ಒಂದು ರೀತಿ ಏನೋ ಒಂದು ರೀತಿ ಅನ್ನಿಸ್ತು. ಹೋಗಲಿ ಬಿಡಿ, ಒಬ್ಬೊಬ್ಬರ ಒಂದು ಅಭಿಪ್ರಾಯ. I think ನಿಮಗೆ ಜೋರಾಗಿ ನಾನು ಮಾತಾಡಬೇಕು ಅನ್ನೋ ಇಷ್ಟ ಇತ್ತೇನೋ. ಓಕೆ, ನೆಕ್ಸ್ಟ್ ಟ್ರೈ ಮಾಡ್ತೀನಿ ಜೋರಾಗಿ ಮಾತಾಡೋದು ಕೂಡ, ಓಕೆನಾ? ಓಕೆ ಬನ್ನಿ. ಈಗ ನೋಡಿರಿ, ನಾನು ಪೂಜೆನ ಶುರು ಮಾಡಿಕೊಂಡೆ. ಹಾಗೆ ಇವತ್ತು ಫಸ್ಟಿಗೆ ನಾನು ಸ್ಟಾರ್ಟಿಂಗ್ ಹಾಕಿದ್ನೆಲ್ಲ, ಅರ್ಲಿ ಮಾರ್ನಿಂಗ್ ನಾನು 5 o'clock ಎದ್ದಿದ್ದೆ, ಓಕೆನಾ? ಇಲ್ಲ, 4:30ಗೆ ಎದ್ದಿದ್ದೆ. 4:30ಗೆ ಎದ್ದು ನಾನು ಸ್ನಾನ ಮಾಡಿ ಎಲ್ಲ ರೀತಿ ಬಟ್ಟೆ ಗಿಟ್ಟೆ ಹಾಕಿ ರೆಡಿಯಾಗಿ ಬ್ರಷ್ ಮಾಡಿಕೊಂಡು ಟೋಟಲ್ ನನ್ನ ಪರ್ಸ್ನಲ್ ಏನೇನು ಇತ್ತಲ್ಲ ಎಲ್ಲ ಮುಗಿಸ್ಕೊಂಡು ದೇವ್ರ ಹತ್ತಿರ ಅಂದರೆ ದೇವ್ರಿಗೆ ಇನ್ನೇನು ರೆಡಿ ಮಾಡ್ಲಿಕ್ಕೆ ಬರೋ ಅಷ್ಟರಲ್ಲಿ ಟೈಮ್ ಅಷ್ಟಾಗಿತ್ತು, ಅಂದರೆ 5 ಗಂಟೆ ಏನೋ ಆಗಿತ್ತು, ಹೌದಾ? ಅದನ್ನೇ ನಾನು ಸ್ಕ್ರೀನ್ಶಾಟ್ ಮಾಡಿ ಸ್ಟಾರ್ಟಿಂಗಲ್ಲಿನೇ ಹಾಕಿದ್ದೀನಿ. ಅರ್ಲಿ ಮಾರ್ನಿಂಗು 4:30 ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಬರೋಷ್ಟೆಲ್ಲ ಅಷ್ಟಾಗಿತ್ತು. ಓಕೆ, ಈಗ ಪೂಜೆ ಇಷ್ಟೆಲ್ಲ ಆಯಿತು. ಹಾಗೆ ಮೇಲಿನ ಮೇಲೆ ತಲೆ ಸ್ನಾನ ಮಾಡೋದ್ರಿಂದ ತಲೆ ಕೂದಲು ಕೂಡ ಒಣಗವಲ್ತು, ಅದು ಕೂಡ ಪ್ರಾಬ್ಲಮ್ ಆಗೈತಿ ಇತ್ತಿತ್ಲಾಗ. ಹಾಗೆ ಕೂದಲು ರಿಲೇಟೆಡು ವೀಡಿಯೋಸ್ ಮಾಡೋದು ಸ್ವಲ್ಪ ಕಷ್ಟ ಆಗೈತಿ. ಯಾಕಂತಂದರೆ ಇವಾಗ ಚಳಿಗಾಲ ಮತ್ತು ಮಳೆಗಾಲ ಟೋಟಲಿ ಮಾಡಾಗಿರ್ತದೆ. ಹಾಗಾಗಿ ಒಂದು ಸ್ವಲ್ಪನೂ ಕೂದಲು ಒಣಗ್ತಾ ಇಲ್ಲ ಫ್ರೆಂಡ್ಸ್. ಆ ಸಲುವಾಗಿ ಹೇರ್ಸ್ ರಿಲೇಟೆಡು ವೀಡಿಯೋಸ್ ಮಾಡಲಿಕ್ಕೆ ಆಗ್ತಿಲ್ಲ. ಬಟ್ ಡೆಫಿನೆಟಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಹೇರ್ ಫಾಲ್ ಏನಾಗುತ್ತಲ್ಲ, ಸೊ ಹೇರ್ ಫಾಲ್ನ ಇಮಿಡಿಯೇಟಾಗಿ ಒನ್ ವಾಶಲ್ಲಿನೇ ನಿಮ್ಮ ಒಂದು ಹೇರ್ ಫಾಲು ಕಂಟ್ರೋಲ್ ಆಗಬೇಕು. ಆ ರೀತಿ ಒಂದು ಹೇರ್ ಆಯಿಲು ನನಗೆ ಫುಲ್ ರಿಸಲ್ಟ್ ಬಂದೈತಿ. ನಾನು ಅಂದರೆ ಅದನ್ನು ಕೂಡ ನಾನು ಯೂಸ್ ಮಾಡೋ ಅಂಥದ್ದೇ ಆ ಅಂಥದ್ದೊಂದು ಹೇರ್ ಆಯಿಲ್ನ ನಿಮ್ಮ ಹತ್ರ ರಿವೀಲ್ ಮಾಡ್ತೀನಿ, ಡೀಟೇಲ್ಸ್ ಕೊಡ್ತೀನಿ, ಹೇಳ್ತೀನಿ. ಏನು ಎತ್ತ, ಮನೇಲಿ ಮಾಡೋದಾ, ಹೊರಗಡೆ ತೊಗೊಳ್ಳೋದಾ, ಎಷ್ಟು ರೇಟು, ಆಮೇಲೆ ಯಾವ ರೀತಿ ಹಚ್ಕೊಳ್ಳೋದು, ಯಾವ ರೀತಿ ಹೇರ್ ವಾಶ್ ಮಾಡೋದು, ಮತ್ತು ಎಷ್ಟು ದಿವಸ ಮಾಡೋದು, ಎಷ್ಟು ಹೊತ್ತು ಇಟ್ಕೊಳ್ಳೋದು, ಎಲ್ಲನೂ ನಾನು ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಡೆಫಿನೇಟಾಗಿ ಹೇಳ್ತೀನಿ. ಪ್ಲೀಸ್ ನನ್ನ ವ್ಯೂವರ್ಸು ನನ್ನ ವೀಡಿಯೋಸ್ನ ನೋಡ್ತೀರಾ ಅಂತ ಅಂದ್ಕೊತೀನಿ, ಸಪೋರ್ಟ್ ಮಾಡ್ತೀರಾ ಅಂತಲೂ ಅನ್ಕೋತೀನಿ. ಹಾಗೆ ಇವತ್ತು ಶುಕ್ರವಾರ ಪೂಜೆ ಅಲ್ಲದೆ ಇವತ್ತು ನನ್ನ ಸ್ಕೂಲ್ದು ಇಂಡಿಪೆಂಡೆನ್ಸ್ ಡೇ ಇತ್ತು, ಓಕೆನಾ? ನಾನಿವತ್ತು ರೆಡಿಯಾಗಿದ್ದೆ. ವೈಟ್ ಸ್ಯಾಡಿ ಅಂದರೆ ಕೇರಳದ ವೈಟ್ ಸ್ಯಾಡಿ ನಾನು ವೇರ್ ಮಾಡಿದ್ದೆ. ಅದರ ತಕ್ಕ ಹಾಗೆ ನಾನು ಬ್ಲೌಸ್ ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನನಗೆ ಬ್ಲೌಸ್ ಬಂದುಬಿಟ್ಟು ಈ ರೀತಿ ಹಾಫ್ ಅಂದರೆ 3/4 ಸ್ಲೀವ್ ಇದ್ರೇ ನನಗಿಷ್ಟ ಆಗುತ್ತೆ. ತೀರಾ ಹಾಫ್ ಇಲ್ಲ, ತೀರಾ ಉದ್ದ ಇಲ್ಲ, 3/4 ಸ್ಲೀವ್ ಇದ್ದರೆ ಭಾಳ ಅಂದ್ರೆ ಭಾಳ ನೀಟ್ ಕುಂಡಿರ್ತೈತಿ ಮತ್ತು ನಮ್ಗೆ ಅದು ಕಂಫರ್ಟೇಬಲ್ ಆಗಿರ್ತೈತಿ. ಕೈಗಳು ಆಗಿರ್ಬೋದು, ಅಂದರೆ ನಾವು ಈಗ ಟೀಚರಾಗಿ ಅಥವಾ ಯಾವುದೇ ರೀತಿ ನೀವು ವೃತ್ತಿಯಲ್ಲಾಗಿರ್ಬೋದು ಕೆಲಸ ಮಾಡ್ತೀರ ಅಂದ ತಕ್ಷಣ ಸ್ವಲ್ಪ ಮೈ ಮುಚ್ಚೋ ಥರ ಬಟ್ಟೆ ಆಗಿದ್ದರೆ ನಮಗೂ ಕಂಫರ್ಟೇಬಲ್ ಆಗಿರ್ತೀವಲ್ಲ. ಸೊ ಹಂಗಾಗಿ ಹಾಫ್ ಸ್ಲೀವ್ ಇದ್ದಿದ್ದು ನಾನು ವೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಬ್ಲೌಸಸ್ಸು. ನಿಮಗೇನಾದರೂ ನನ್ನ ಬ್ಲೌಸ್ ಕಲೆಕ್ಷನ್ ನೋಡೋ ಇಷ್ಟ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಬ್ಲೌಸ್ ಕಲೆಕ್ಷನ್ದು ಡಿಸೈನ್ಸ್ದು ನಾನು ವೀಡಿಯೋಸ್ ಮಾಡಿ ಹಾಕ್ತೀನಿ. ಹಾಗೆ ನೋಡಿರಿ, ಮುಂಜಾನೆ ಮುಂಜಾನೆ ನಾನು ಸ್ನಾನ ಮಾಡಿದ್ದೆ, ಸ್ಕೂಲ್ಗೆ ಸಹ ಹೋಗಿ ಬಂದೆ. ನನ್ನ ಒಂದು ಹೇರ್ಸು ಇನ್ನೂ ಕೂಡ ಒಣಗಿದ್ದಿಲ್ಲ. ಇಂಥ ಟೈಮಲ್ಲಿ ಸಿಕ್ಕಾಪಟ್ಟೆ ಸಿಟ್ಟು ಬರ್ತದೆ, ಮತ್ತು ಬೇರೆ ಕೆಲಸ ಕೂಡ ಮಾಡಬೇಕು, ತಿಳಿತಾ ಇಲ್ಲ. ಇವಾಗ ಟೈಮು 3, 3:30 ಆಗಿತ್ತು. ಬಂದುಬಿಟ್ಟು ಸ್ಯಾರಿ ಎಲ್ಲ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಕೂದಲು ನೋಡ್ತಾಯಿದ್ದೀನಿ, ಅರ್ಧಂಬರ್ಧ ಒಣಗಿಬಿಟ್ಟಿದ್ದಾವೆ ಮತ್ತು ಎಲ್ಲನೂ ತೊಡಕಾಗ್ಬಿಟ್ಟಿದ್ದಾವೆ. ಇದನ್ನೆಲ್ಲ ಮತ್ತೆ ನೀಟ್ ಮಾಡ್ಕೋಬೇಕಿಯಪ್ಪ. ನಿಜ ಒಂದು ಅರ್ಧ ತಾಸು ಮೇಲೆ ಬೇಕು. ನಿಂತಂದ್ರೂ ಆಗೋದಿಲ್ಲ, ನಿಂತು ನಾನು ಮಾಡೋಷ್ಟರಲ್ಲಿ ಕಾಲು ನೋವು ಬಂದುಬಿಡ್ತದೆ. ಹಾಗಾಗಿ ನಾನು ಕೂತ್ಕೊಂಡೇ ನನ್ನ ಒಂದು ಹೇರ್ಸನ್ನು ಒಣಗಿಸ್ಕೋತೀನಿ. ಅದು ಕೂಡ ನಾನು ವಿಡಿಯೋ ಶೂಟ್ ಮಾಡ್ತೀನಿ ಒಂದಿಲ್ಲ ಒಂದಿನ. ಅಂದರೆ ಈಗ ವಿಡಿಯೋ ಶೂಟ್ ಮಾಡುವಾಗ ನಾನು ನಿಂತೇ ಮಾಡ್ತೀನಿ ಆಲ್ಮೋಸ್ಟ್, ನಿಮಗೆಲ್ಲ ಗೊತ್ತಾಗಲಿ ಅಂತ. ಬಟ್ ನಾನು ರಿಯಲಿ ಯಾವ ರೀತಿ ಮಾಡ್ತೀನಿ ಅನ್ನೋದು ವಿಡಿಯೋನ ಶೂಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ, ಯೂಸ್ಫುಲ್ ಆಗೈತಿ ಅಂತ ಅನ್ಕೋತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ನೋಡ್ತೀವಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching, take care, bye bye.